ಇಲ್ಲಿ ಯಾರೇ ವ್ಯಕ್ತಿಗಳು ಬಂದರೂ ಕೂಡ ಅವರು ಪ್ರಶಾಂತರಾಗೇ ಆಗ್ತಾರೆ. ಆ ಥರ ಇರ್ತಕ್ಕಂಥ ಒಂದು ಮಠ.
ತರ್ಟಿ ಟೂ ಇಯರ್ಸ್ಗೆ ನನಗೆ ಡಯಾಬಿಟಿಕ್ಸ್ ಬಂತು. ಡಯಾಬಿಟಿಸ್ ನೀವು ಯಾವ ಲೆವೆಲಿಗೆ ಇತ್ತು ಅಂದರೆ ತ್ರೀ ಟ್ವೆಂಟಿ ಫೋರ್ ಹಂಡ್ರೆಡ್ ರೇಂಜಲ್ಲಿತ್ತು. ನಾನು ಮೂರು ವರ್ಷ ಆಯಿತು, ಒಂದು ಟ್ಯಾಬ್ಲೆಟ್ ನುಂಗಿಲ್ಲ.
ನಾಳೆ ಸಾಯರಿ ಬೇಕಾರೆ ನಿಮ್ಮನ್ನು ಹೊರತಾಗಿ ಎಲ್ಲದನ್ನು ಕಾರ್ಯಕ್ರಮಗಳು ನಡೀತಾ ಹೋಗ್ತವೆ.
ಶಿವಾಯ ನಮಃ ಅಂತ ಅಂದ್ಕೊಂಡು ಲೀನ ಆಗ್ತದೆ. ಅವರು ಒತ್ಕೊಂಡಿರ್ತಕ್ಕಂಥ ಉತ್ತರಿ ಏನಿದೆ ಅದು ಇಲ್ಲಿಗೆ ಬಿದ್ದು ಈ Huttaridurga ಆಗಿರೋ. ಶಿವನ ಬಗ್ಗೆನೂ ಗೊತ್ತಿಲ್ಲ, ಬ್ರಹ್ಮನ ಬಗ್ಗೆನೂ ಗೊತ್ತಿಲ್ಲ, ವಿಷ್ಣು ಬಗ್ಗೆನೂ ಗೊತ್ತಿಲ್ಲ ನನಗೆ. ಎಷ್ಟೋ ಜನ ತಪಸ್ವಿಗಳು ಬಂದು ಅವರು ಮಾಡ್ಕೊಂಡಿರೋಂಥ ಒಂದು ಸ್ಟ್ರಕ್ಚರ್ ಇದು. ಬೇಸಿಕಲಿ ಹಠಯೋಗಿಗಳು ಯಾರು ಜನಗಳನ್ನು ತುಂಬ ಎಂಟರ್ಟೈನ್ ಮಾಡಲ್ಲ. ಒಂದು ಲೈಟಿನ ಫೆಸಿಲಿಟಿ ಇರಲಿಲ್ಲ, ಏನೂ ಇರಲಿಲ್ಲ. ಸೊ ಅವರು ಇಲ್ಲಿಗೆ ಬಂದು ಒಂದು ಸ್ವಲ್ಪ ಕೂತ್ಕೊಂಡು ಮಾಡಿರ್ತಕ್ಕಂತಹ ಒಂದು ಪ್ರದೇಶ. ದೇಹ ದೇಹ ಬೇರೆ ಅಷ್ಟೇ, ಎನರ್ಜಿ ಒಂದೇ, ನನ್ನೊಳಗೂ ನಿಮ್ಮೊಳಗಿರೋದು ಒಂದೇ. ಬಾಳಸಿದ್ದೇಶ್ವರ ಸ್ವಾಮೀಜಿ ಅಂತ ಇದ್ದಾರೆ, ಅವರ ಇದು ಗದ್ದಿಗೆ. ನಾನು ನಿಮ್ಮ ಥರನೇ ಎಲ್ಲ ಥರನೇ ಓದಿ ಬಿ ಸಿ ಎ ಮಾಡಿ ಎಮ್ ಸಿ ಎ ಮಾಡಿದ್ದೀನಿ. ಮಾಸ್ಟರ್ಸ್ ಮಾಡಾದ್ಮೇಲೆ ಜೀವನದಲ್ಲಿ ಒಂದು ಸ್ವಲ್ಪ ವರ್ಕು ಮಾಡಿದ್ದೀನಿ. ಅದಾದಮೇಲೆ ಮನೆಯೂ ಕಟ್ಟಿದ್ದೀನಿ, ಮದುವೆನೂ ಆಗಿದ್ದೀನಿ, ಮಗುನೂ ಇದೆ.
ಈ ಪ್ರಪಂಚದಲ್ಲಿ ತುಂಬ ಖುಷಿಯಾಗಿರೋ ವ್ಯಕ್ತಿ ನಾನೇ ಅನಿಸುತ್ತೆ. ಯಾರೂ ಆಧ್ಯಾತ್ಮಿಕ ಓದ್ಕೊಳ್ಳೋ ಸನ್ಯಾಸಿಗಳಾಗಲ್ಲ. ಸನ್ಯಾಸಿ ಆಗೋದು ಅಷ್ಟು ಸುಲಭನೂ ಅಲ್ಲ.
ಕಾಲದಲ್ಲಿ ಮಾಡಿರ್ತಕ್ಕಂಥ ಒಂದು ಗುಡಿ ಇದು. ಈ ಕನಸಲ್ಲಿ ಯಾರೋ ಸ್ವಾಮಿಗಳು ಅಲ್ಲಿ ಕುತ್ಕೊಂಡು ಕರೆದಂಗಿತ್ತು.
ಡಿಜಿಟಲ್ ಮಾಧ್ಯಮದ ವೀಕ್ಷಕರೇ, ಎಲ್ರಿಗೂ ಶುಭೋದಯ. ನಾನಿವತ್ತು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನಲ್ಲಿರುವಂಥ Huttaridurga ಗಿರಿಧಾಮಕ್ಕೆ ಬಂದಿದ್ದೀನಿ. ಇಲ್ಲಿ ಒಂದು ಸ್ಪೆಷಾಲಿಟಿ ಇದೆ. ಇದು ಪ್ರವಾಸೋದ್ಯಮ ಇಲಾಖೆಯವರು ಒಂದು ಐತಿಹಾಸಿಕ ತಾಣವಾಗಿ ಮಾರ್ಪಟ್ಟು ಮಾಡಿದ್ರ ಜೊತೆಗೇನೂ ಕೂಡ Huttaridurga ಬೆಟ್ಟದಲ್ಲಿ ಒಂದು ಆಶ್ರಮ ಇದೆ. ಅದೇ Shoonya Foundation ಅವರು ನಡೆಸ್ತಾ ಇರೋದು ಕಾಡಜ್ಜನ ಶೂನ್ಯ ಮಠ. ಗುರೂಜಿ ಆದಂಥ ಶ್ರೀ ಹರಿಜಿ ಅವರು ಶೂನ್ಯಾಶ್ರಮ ಅಂತ ಒಂದು ಆಶ್ರಮ ಇದೆ. ಜೀವನದ ನೈತಿಕ ಮೌಲ್ಯಗಳಾಗಿರ್ಬೋದು, ಆಧ್ಯಾತ್ಮದ ಬಗ್ಗೆ, ಅದ್ರ ಜೊತೆಗೆ ಸ್ಪಿರಿಚುಯಾಲಿಟಿ ಬಗ್ಗೆ, ಮತ್ತು ಜೀವನದಲ್ಲಿ ಯಾವ ರೀತಿಯಾದಂಥ ಪ್ರಜ್ಞೆಯನ್ನು ಬಳಸ್ಕೊಂಡ್ರೆ ಜೀವನದಲ್ಲಿ ಮುಂದೆ ಬರ್ತೀವಿ ಅಂತ ಹೇಳಿಬಿಟ್ಟು ಗುರುಗಳಾದಂಥ ಶ್ರೀ ಹರಿಜಿ ಅವರು ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬಂದಿದ್ದಾರೆ ಆಶ್ರಮದ ಮೂಲಕ.
Understanding means experience in the spiritual world.
ಸುಮಾರು ವರ್ಷಗಳಿಂದ ಇಲ್ಲಿ ಮೌನ, ಧ್ಯಾನ, ಬದುಕಿನ ಮೌಲ್ಯಗಳ ಬಗ್ಗೆ ಜನರಿಗೆ ನೈತಿಕತೆಯನ್ನು ಹೇಳ್ಕೊಡ್ತಾ ಇದ್ದಾರೆ. ಆ ಮಠ ಹೇಗಿದೆ, ಹರಿಜಿಯವರ ಕತೆ ಕೇಳೋಣ ಬನ್ನಿ. ಎಲ್ರಿಗೂ ಕೂಡ ಶೂನ್ಯ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ನಾವಿಲ್ಲಿಂದ ಒಂದು ಜಸ್ಟ್ ಇವಾಗ ನೋಡ್ಬೋದು ನೀವು, ಇಲ್ಲಿ ಒಂದು ಬೋರ್ಡ್ ಇದೆ, Huttaridurga ಗಿರಿಧಾಮಕ್ಕೆ ಸ್ವಾಗತ ಅಂತೇಳಿ. ಇಲ್ಲಿಂದ ಜಸ್ಟ್ ಒಂದು ಕಿಲೋಮೀಟರ್ ಬೆಟ್ಟದ ಮೇಲೆ ಹೋದರೆ ಅಲ್ಲಿ ನಮಗೆ ಶೂನ್ಯಾಶ್ರಮ ಸಿಗುತ್ತೆ. ಬನ್ನಿ, ಅಲ್ಲೇ ಹೋಗಿ ಉಳಿದ ಕತೆಗಳನ್ನ ಮಾತಾಡೋಣ. ಇವತ್ತಿನ ವಿಡಿಯೋದಲ್ಲಿ ಬದುಕಿನ ಸಾರ ಮತ್ತು ಇವತ್ತಿನ ಜನಗಳಿಗೆ ಬೇಕಾಗಿದ್ದಂಥ ನೈತಿಕ ಮೌಲ್ಯಗಳ ಬಗ್ಗೆ ಹರಿಜಿಯವರು ಸುಮಾರು ವರ್ಷಗಳಿಂದ ಹಲವಾರು ಜನರಿಗೆ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಸಹಸ್ರ ಭಕ್ತಾದಿಗಳು ಬರ್ತಾ ಇದ್ದಾರೆ. ಭಕ್ತಾದಿಗಳಂತ ಹೇಳಿದರೆ ಆಧ್ಯಾತ್ಮದ ಬಗ್ಗೆ, ಸ್ಪಿರಿಚುಯಾಲಿಟಿ ಬಗ್ಗೆ, ಜೀವನದ ಮೌಲ್ಯಗಳನ್ನು ತಿಳ್ಕೊಬೇಕು ಅಂದರೆ ಇಲ್ಲಿ ಬಂದು ಹಿತವಚನ ಕೇಳ್ತಾ ಇದ್ದಾರೆ. ಹಾಗಾದರೆ ಹೇಗಿದೆ ಮಠ?
ಒಬ್ಬ ಮನುಷ್ಯ ಪರಿಪೂರ್ಣನಾಗಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಒಂದೇ ಎಂಬ.
ನಾವಿಲ್ಲಿಂದ ಕಾರ್ ಮುಖಾಂತರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಜಸ್ಟ್ ಎರಡು ಕಿಲೋಮೀಟರ್ ದೂರದಲ್ಲಿದೆ. ನೀವು ನೋಡ್ಬೋದು ಆಚೆ ಈಚೆ ಗಿರಿಧಾಮದ ತುಂಬ ಗಿರಿಧಾಮ ಅಂತ ಹೇಳಿದ್ರೆ ಬೆಟ್ಟ ಗುಡ್ಡಗಳ ತಾಣ ಆಗಿದೆ. ಅದ್ರ ಜೊತೆಗೆ ಮರಗಿಡಗಳು ನೋಡ್ಬೋದು. ಆ ಬ್ಯೂಟಿಫುಲ್ ನೇಚರ್ ಇದೆ ಇಲ್ಲಿ. ಇಲ್ಲಿ ಯಾರಾದರೂ ಪ್ರವಾಸಿಗರು ಬಂದರೆ ಪ್ರಕೃತಿಯ ಸೌಂದರ್ಯವನ್ನು ಸವಿಬಹುದು. ಇಲ್ಲಿ ಬೆಟ್ಟದ ಮೇಲೆ ಒಂದು ಟೆಂಪಲ್ ಇದೆ. ಸಾಧ್ಯ ಆದರೆ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡುವಂಥ ಪ್ರಯತ್ನನೂ ಮಾಡ್ತೀನಿ. ಫಸ್ಟು ಶೂನ್ಯ ಮಠದ ಶೂನ್ಯಾಶ್ರಮದ ನಮ್ಮ ಗುರುಜಿ ಆದಂಥ ಶ್ರೀ ಹರಿಜಿ ಅವ್ರನ್ನ ಭೇಟಿ ಮಾಡಿ ಅವರ ಕಥೆನ ಕೇಳ್ತೀನಿ. ಮತ್ತೆ ಬೆಟ್ಟದ ಮೇಲೆ ಒಂದೇ ಒಂದು ಹಳ್ಳಿ ಇದೆ, ಸುತ್ತ ನೋಡ್ಬೋದು ನೀವು. ಇಲ್ಲಿ ಎಲ್ಲೋ ಯಾವ ಮನೆಗಳಿಲ್ಲ, ಆದರೆ ಇಲ್ಲಿ ಒಂದು ಐವತ್ತು ಮನೆಗಳಿದೆ. ನೋಡ್ದಾ, ಬೆಟ್ಟದ ಮೇಲೊಂದು ಮನೆಯ ಕಟ್ಟಿ ಮೃಗಗಳಿಗೆ ಅಂಜಿದ ರಂಗಯ್ಯ ಅಂತ ಒಂದು ಜನಗಳನ್ನ ಕೇಳ್ತಾ ಇರ್ತೀವಿ. ಆದ್ರೆ ಇಲ್ಲಿ ಇವರೆಲ್ಲ ಹೆಂಗೆ ಬದುಕನ್ನ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಬೇಕು ಅಂದ್ರೆ ನೀವು ಪ್ರವಾಸ ಮಾಡ್ಲೇಬೇಕು. ನಮ್ಮ Karnataka ದಲ್ಲಿ ಎಷ್ಟೊಂದು ಸ್ಥಳಗಳಿದಾವೆ ನೋಡಿ, ಪ್ರೇಕ್ಷಣೀಯ ಸ್ಥಳಗಳು. ತರದು ಇದೆ Kadappa Shoonya Ashrama. ಇಲ್ಲಿಂದ ಒಂದ್ ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಂದ ಸರಿಸುಮಾರು ಒಂದ್ ಕಿಲೋಮೀಟರ್ ದೂರದಲ್ಲಿದೆ. ಪೂಜ್ಯ ಶ್ರೀ ಹರಿಜಿ ಅವ್ರನ್ನ ನಾವು ಭೇಟಿ ಮಾಡ್ಲಿಕ್ಕೆ ಹೋಗ್ತಾ ಇರೋದು. ಅವ್ರ ಮುಖಾಂತರ ನಮ್ಮ ವೀಕ್ಷಕರಿಗೆ ಒಂದಷ್ಟು ಬದುಕಿನ ಮೌಲ್ಯದ ಕಥೆಗಳನ್ನ ಹೇಳೋಣ ಅಂತ ಹೇಳಿ. ಆ, ಇಲ್ಲಿದೆಯಲ್ಲ, ಇದೇ ಒಂದು ಪುಟ್ಟ ಹಳ್ಳಿ, ಇದ್ರ ಮುಖಾಂತರ ನಾವು ಅಲ್ಲಿಗೆ ಹೋಗ್ತಾ ಇದ್ವಿ. ಬನ್ನಿ. ಐವತ್ತೇ ಮನೆಗಳಿದೆ, ಆದ್ರೆ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು ಇಲ್ಲಿ. ಇಲ್ಲಿಂದ ದಾಟಿ ಜಸ್ಟ್ ಒಂದ್ ಕಿಲೋಮೀಟರ್ ಹೋದ್ರೆ ನಮ್ಗೆ ಶೂನ್ಯ ಆಶ್ರಮ ಸಿಗುತ್ತೆ. ನೋಡ್ಬೋದು ನಾವು ಆಲ್ರೆಡಿ ಇವಾಗ ಶೂನ್ಯಾಶ್ರಮದ ಇಲ್ಲೊಂದು ಬೋರ್ಡ್ ಕಾಣಿಸ್ತಾ ಇದೆ. ಇಲ್ಲಿಂದ ದಾಟಿ ಹೋದ್ರೆ ಒಂದು ಹಳ್ಳಿ, ಅದನ್ನ ದಾಟಿ ಹೋದ್ರೆ ಒಂದು ಆಶ್ರಮ ಸಿಗುತ್ತೆ. ಆಶ್ರಮಕ್ಕೆ ಬನ್ನಿ ಹೋಗೋಣ. Huttaridurga ಊರಿಂದ ನಾವು ಫೈನಲಿ ಕಡಪ್ಪನ ಶೂನ್ಯಾಶ್ರಮಕ್ಕೆ ಬಂದು ಇಲ್ಲಿ ಗುರೂಜಿಯವರಿದ್ದಾರೆ. ಹರಿಜಿಯವ್ರನ್ನ ಮಾತಾಡ್ಸೋಣ ಬನ್ನಿ. ಪ್ರಶಾಂತವಾಗಿ ಶಾಂತವಾಗಿ ಕೂತ್ಕೊಂಡಿದ್ದಾರೆ. ಅವರು ಶಾಂತತೆಯ ಗುಟ್ಟೇನು, ಪ್ರಶಾಂತತೆಯ ಗುಟ್ಟೇನು ಅಂತ ಕೇಳೋಣ. ಮೇ ಬಿ ಧ್ಯಾನ ಮಾಡ್ತಿದ್ದೀರೋ ಅಥವಾ ಮೌನದಲ್ಲಿದ್ದೀರೋ ನನಗಂತೂ ಗೊತ್ತಿಲ್ಲ. ಒಂದು ರೀತಿಯಾಗಿ ತಂಪಾಗಿ ಕೂತ್ಕೊಂಡಿದ್ದಾರೆ. ನಮ್ಮ ಹರಿಜಿಯವ್ರನ್ನ ಭೇಟಿ ಮಾಡೋಣ. ನಮಸ್ತೆ, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ.
ನಿಮ್ಮನ್ನು ನಾವು ನಿಮ್ಮ ಪ್ರವಚನಗಳಾಗಿರ್ಬೋದು, ನಿಮ್ಮ ಮಾತುಗಳಾಗಿರ್ಬೋದು, ನಿಮ್ಮ ಧ್ಯಾನದ ಬಗ್ಗೆ ಮೌಲ್ಯಗಳನ್ನ ಹೇಳ್ತಾ ಇರ್ತೀರಲ್ಲ, ನಾವು ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೇ ಕೇಳಿದ್ದು. ಇವಾಗ ನಿಮ್ಮನ್ನು ಡೈರೆಕ್ಟಾಗಿ ನೋಡುವಂಥ ಸೌಭಾಗ್ಯ ಸಿಕ್ತು. ಡಿಜಿಟಲ್ ಮಾಧ್ಯಮನ ನಮ್ಮನ್ನು ಇಲ್ಲಿಗೆ ಆಹ್ವಾನ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ನಿಮಗೂ ಕೂಡ ಇಲ್ಲಿಗೆ ಬಂದು ಈ ಥರದ ಒಂದು ಪ್ರದೇಶದಲ್ಲಿ ನೀವು ವಾಕ್ ಮಾಡ್ತಾ ಇದ್ದೀರಲ್ಲ, ಇಲ್ಲಿಗೆ ಬರೋದೇ ಕಷ್ಟ, ಎಷ್ಟು ಕರೆದ್ರೂ ಬರೋದಿಲ್ಲ ಯಾರು. ಅಂಥದ್ರಲ್ಲಿ ನೀವು ನಿಮ್ಮ ಸಮಯ ತೆಗೆದು ಇಲ್ಲಿಗೆ ಬರೋದಕ್ಕೆ ನಿಮಗೂ ಕೂಡ ವಂದನೆಗಳು.
ಆ್ಯಕ್ಚುಲಿ ನೀವು ಇವಾಗ ಧ್ಯಾನದಲ್ಲಿದ್ದೀರೋ ಮೌನದಲ್ಲಿದ್ದೀರೋ ನನಗೆಂತೂ ಗೊತ್ತಿಲ್ಲ. ಯಾಕಂದರೆ ಈ ಮರ, ಈ ಪರಿಸರ, ಈ ಬಂಡೆ ಎಲ್ಲ ನೋಡಿ ನನಗೆ ಆಶ್ಚರ್ಯ ಆಗ್ತಾಯಿದೆ. ಆ ಧ್ಯಾನನ ಮೌನನ ಏನು ಮಾಡ್ತಾ ಇದ್ರಿ? ಸುಮ್ಮನೆ ಪ್ರಶಾಂತವಾಗಿ ಕುಳಿತುಕೊಂಡಿದ್ರಾ?
ಇಲ್ಲ, ಇಲ್ಲಿ ಯಾರೇ ವ್ಯಕ್ತಿಗಳು ಬಂದರೂ ಕೂಡ ಅವರು ಪ್ರಶಾಂತರಾಗೇ ಆಗ್ತಾರೆ. ಸೊ ಇದು ಆ ಥರ ಆ ಥರ ಇರ್ತಕ್ಕಂಥ ಒಂದು ಮಠ. ಸೊ ಬೇಸಿಕಲಿ ಈಗ ಮನುಷ್ಯ ಬಹಳ ಜಂಜಾಟದಲ್ಲಿರೋದ್ರಿಂದ ಈಗ ಒಂದು ಧ್ಯಾನ ಅಂತ ಹೇಳಿದ್ರೆ ಎಲ್ಲರೂ ಏನು ಮಾಡ್ತಾರೆ, ಕಣ್ಣು ಮುಚ್ಕೊಳ್ಳಿ, ಥಾಟ್ಸನ್ನು ನೋಡಿ ಕಂಟ್ರೋಲ್ ಮಾಡಿ ಅಂತ ಹೇಳ್ತಾರೆ. ಕ್ಷೇತ್ರದಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ನೀವು ಸುಮ್ಮನೆ ಇಲ್ಲಿಗೆ ಬಂದು ಕುತ್ಕೊಂಡ್ರೆ ಥಾಟ್ಸು ಅದಾಗ ಅದೇ ಕಂಟ್ರೋಲ್ ಆಗುತ್ತೆ, ಮನಸ್ಸು ಶಾಂತವಾಗುತ್ತೆ. ಸೊ ಅದಕ್ಕೆ ಇಲ್ಲಿಗೆ ಬಂದಾಗ ನಾವು ಕಣ್ಣು ಮುಚ್ಕೊಂಡು ಕುತ್ಕೊಳ್ಳೋದು ಅದಕ್ಕೋಸ್ಕರನೇ. ಆಟೋಮೆಟಿಕ್ಕಾಗಿ ಇಲ್ಲಿ ಮನಸ್ಸು ಶಾಂತಗೊಳ್ಳೋದ್ರಿಂದ ಅದು ನಾವು ಹಿಂಗೆ ಕುತ್ಕೋಬೇಕಾಗುತ್ತೆ.
ಅಂದರೆ ಜೀವನದಲ್ಲಿ ಇವತ್ತಿನ ಜಂಜಾಟದ ಬದುಕಲ್ಲಿ ಎಲ್ರಿಗೂ ಕೂಡ ಒತ್ತಡಗಳಿರುತ್ತೆ, ಮನಸ್ಸು ಒಂದು ಸ್ಥಿಮಿತ ಹದದಲ್ಲಿರಲ್ಲ. ಇಲ್ಲಿ ಬೆಟ್ಟ ಹತ್ಕೊಂಡು ಬಂದಾಗ್ಲೇ ಒಂದು ರೀತಿ ಹೇಗನ್ಸುತ್ತೆ ಅಂದರೆ ಪಾಸಿಟಿವ್ ವೈಬ್ಸ್ ಬರುತ್ತೆ. ಎಂಥವ್ರಿಗೂ ಕೂಡ ಮನಸ್ಸಲ್ಲಿ ಎಷ್ಟೇ ಕಲ್ಮಶತೆ ಇರಲಿ, ಏನೇ ಇರಲಿ, ಒಂದೊಳ್ಳೆ ಪ್ಲೇಸಿಗೆ ಬಂದಿದ್ದೀವಪ್ಪ, ಪ್ರಕೃತಿ ಸೌಂದರ್ಯಕ್ಕೆ ಹೋಗ್ತಾ ಇದ್ದೀವಿ ಅಂತ. ಅದರಲ್ಲೂ ಕೂಡ ನೀವು ಈ ಒಂದು ಅಟ್ಮಾಸ್ಫಿಯರ್ ಇದೆಯಲ್ಲ, ನೀವು ಕುತ್ಕೊಂಡಿರ್ದಿ ಬಂಡೆ, ಈ ಮರ, ಇದೆಲ್ಲ ನೋಡಿದರೆ ಏನು ಮಾತಾಡೋಕ್ಕೆ ಬರಲ್ಲ, ಸುಮ್ಮನೆ ಹತ್ತು ನಿಮಿಷ ಧ್ಯಾನ ಮಾಡೋಣ, ಮೌನ ಮಾಡೋಣ ಅಂತ ಅನ್ಸುತ್ತೆ.
ಈ ಕ್ಷೇತ್ರನೂ ಈ ಒಂದು ಸ ಇದೇನು ನಮ್ದು ಅರೇಂಜ್ಮೆಂಟ್ಸ್ ಇದೆ, ಇದೇನೋ ನಾವು ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿರೋದಲ್ಲ, ಇದು ನ್ಯಾಚುರಲ್ ಆಗಿರೋ ಅಂಥದ್ದು. ಸೊ ನಾವು ನಮ್ಮ ವಿವೇಚನೆಗೆ ತಕ್ಕಂಗೆ ಇದನ್ನು ಇಲ್ಲಿ ಕೂರಿಸಿದ್ದೀವಿ, ಇದು ಮಾಡಿದ್ದೀವಿ ಅಷ್ಟೇ. ಸೊ ಇಲ್ಲಿ ಈ ಕ್ಷೇತ್ರದಲ್ಲಿ ನೀವು ಹೇಳ್ದಂಗೆ ಮೇಲಕ್ಕತ್ತಿ ಬಂದಿದ ತಕ್ಷಣವೇ ಇದಕ್ಕೆ ಬಹಳ ಮೇಲಕ್ಕತ್ತಿ ಬಂದಿದ ತಕ್ಷಣ ನಿಮ್ಮ ಮನಸ್ಸು ಪಾಸಿಟಿವ್ ವೈಬ್ಸ್ ಬಂತು ಅಂತ ಹೇಳಿದ್ರಲ್ಲ, ಇಲ್ಲಿ ಅಷ್ಟು ತಪಶಕ್ತಿ ಇದೆ. ಬೇಸಿಕಲಿ ಇದು ಮಠ ಅಂದರೆ ಏನಿರುತ್ತೆ, ಒಂದು ಪರಂಪರೆ ಇರುತ್ತೆ. ಅದೇ ಥರ ಇದು ಒಂದು ಸಾಧನಾತ್ಮಕವಾಗಿರ್ತಕ್ಕಂಥ ಒಂದು ಪರಂಪರೆ.
ಏನು ಕಾಡಪ್ಪನ shoonya Ashrama ಮಠ, ಏನಾದರೂ ಹಿನ್ನೆಲೆ, ಹೆಸರೇ ಒಂದು ರೀತಿಯಾಗಿ ವಿಭಿನ್ನವಾಗಿದೆ.
ಇದು ಹೆಸರಿಗೆ ಹೋಗೋಕ್ಕಿಂತ ಮುಂಚೆ ಇದರ ಹಿಸ್ಟ್ರಿ ನೋಡಿದ್ರೆ, ಇತಿಹಾಸ ನೋಡಿದ್ರೆ, ಇದು ಚೋಳರ ಕಾಲದಲ್ಲಿ ಮಾಡ್ತಕ್ಕ ಮಾಡಿರ್ತಕ್ಕಂಥ ಒಂದು ಗುಡಿ.
ಇತಿಹಾಸ ಓ, ಇದು ನಾವು ನೋಡ್ತಾ ಇದ್ದೀವಲ್ಲ ಹೇ ಗುಡಿ,
ಹಾಂ ಹಾಂ ಇದು ಚೋಳರ ಕಾಲದಲ್ಲಿ ಮಾಡಿರ್ತಕ್ಕಂಥ ಒಂದು ಗುಡಿ ಇದು. ಇದ್ರ ಒಳಗಡೆ ಹಲವಾರು ಕೆತ್ತನೆಗಳಿದೆ, ನೀವು ನೋಡ್ಕೋಬೋದು. ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ.
ನೋಡ್ತಾ ನೋಡ್ತಾ ಮಾತಾಡ್ಬೋದಾ?
ಹಾಂ, ನೋಡ್ತಾ ನೋಡ್ ನೋಡ್ತಾ ಮಾತಾಡೋಣ.
ಓ, ಚೋಳರ ಆಳ್ವಿಕೆಗೆ ಒಳಪಟ್ಟಿತ್ತು ಹಾಗಾದರೆ ಇದೆಲ್ಲ.
ಇಲ್ಲ ಅಲ್ಲ, ಅವರ ಬಂದು ಹೋಗಿದ್ದಂತಹ ಒಂದು ಕುರುಗಳು, ಅವರು ಇದ್ದು ವಾಸ ಮಾಡ್ತಿದ್ದಂತಹ ಒಂದು ಕುರುಹುಗಳೆಲ್ಲ ಇದೆ ಇಲ್ಲಿ. ಅವರ ಆಳ್ವಿಕೆನಲ್ಲೇ ಇತ್ತು ಅಂತ ತಿಳ್ಕೊಬೋದು.
ಅಷ್ಟು ಇತಿಹಾಸದಲ್ಲೂ ಕೂಡ ಅಷ್ಟು ಸಾಕ್ಷ್ಯಾಧಾರಗಳೆಲ್ಲ ಇದೆ.
ಇದೆ.
ಇಲ್ಲೆಲ್ಲ ಕ ಕಟ್ಟೆ ಎಲ್ಲ ನೋಡ್ತೀವಲ್ಲ, ಇದೆಲ್ಲ ಏನಾದ್ರು ನೀವು ಮಾಡಿಫೈ ಮಾಡಿದ್ದೀರಾ ಹೇಗೆ ಏನು?
ಹಾಂ, ಇಲ್ಲ, ಇದು ಈ ಸ್ಟ್ರಕ್ಚರ್ಸ್ ಎಲ್ಲ ನಿಮಗೆ ಹಿಮಾಲಯದ ತಪಸ್ಸಿನ ಹಿಮಾಲಯದಲ್ಲಿ ತಪಸ್ಸನ್ನು ಮಾಡುವಂಥವ್ರು ಈ ಥರ ಸ್ಟ್ರಕ್ಚರ್ಸ್ಗಳನ್ನು ಮಾಡ್ಕೊಂಡಿರ್ತಾರೆ. ಅವರು ಅಲ್ಲಿ ಕಲ್ಲುಗಳನ್ನೇ ಒಡೆದು ಒಡೆದು ಮಾಡ್ಕೊಂಡಿರ್ತಾರೆ. ಸೊ ಇಲ್ಲಿ ಎಷ್ಟೋ ಜನ ತಪಸ್ವಿಗಳು ಬಂದು ಅವರು ಮಾಡ್ಕೊಂಡಿರೋವಂಥ ಒಂದು ಸ್ಟ್ರಕ್ಚರ್ ಇದು.
ಹಲವಾರು ತಪಸ್ವಿಗಳು ತಪಸ್ಸು ಮಾಡಿದಂಥ ಒಂದು ಪುಣ್ಯ ಭೂಮಿ ಅಂತಲೇ ಹೇಳ್ಬೋದು.
ಹೌದು, ಇದು ಸುಮಾರು ಏಳ್ನೂರು ವರ್ಷಗಳ ಕಾಲ ಕಾಲದ ಹಳೆಯ ಒಂದು ಮಠ ಇದು.
ಓಕೆ.
ಸೊ ಇದು ಯಾಕೆ ತುಂಬ ಜನಗಳು ರೆಕಗ್ನೈಸ್ ಮಾಡ್ತಿರ್ಲಿಲ್ಲ ಅಂದರೆ, ಇಲ್ಲಿಗೆ ಬರುವಂಥವರೆಲ್ಲ ಬರೀ ಮುಕ್ತಿಗಾಗಿ ಬರುವಂಥವ್ರು, ಹಠಯೋಗಿಗಳು.
ಓಕೆ. ಹ್ಮ್ ಹ್ಮ್ ಹ್ಮ್.
ಬೇಸಿಕಲಿ ಹಠಯೋಗಿಗಳು ಯಾರು ಜನಗಳನ್ನು ತುಂಬ ಎಂಟರ್ಟೈನ್ ಮಾಡಲ್ಲ, ಅವರಿಗೆ ಅದು ಬೇಕಾಗೇ ಇರಲ್ಲ, ಲೌಕಿಕದ ಬೇಕಾಗೇ ಇರಲ್ಲ. ಅದಕ್ಕೋಸ್ಕರ ಏನು ಮಾಡ್ತಿದ್ರು ಅವರು, ಯಾರು ಬಂದರೆ ಯಾಕೆ ಬಂದಿದ್ಯಾ, ಏನಕ್ಕೆ ಬಂದಿದ್ಯಾ ಅಲ್ಲಿಗೆ ಅಂತ ಹೇಳಿ ಕಳಿಸ್ಬಿಡೋರು. ಸೊ ನಾವಷ್ಟೇ ಈಗ ಈಗ ಸೋಷಿಯಲ್ ಇಂಟ್ರಾಕ್ಷನಿಗೆ ಇದನ್ನು ತರ್ತಾ ಇರೋದಷ್ಟೇ.
ಹಾಂ ಹಾಂ ಹಾಂ.
ಸೊ ಇದು ಬೇಸಿಕಲಿ ಕಾಡಪ್ಪ ಅವರ ಇಲ್ಲಿ ಒಂದು ಗದ್ಗೆ ಇದೆ. ಇದು ಅವರ ಕಾಡಪ್ಪ ಅವರ ಗದ್ಗೆ ಇದು. ನಮಗೂ ಕೂಡ ಈಗ ಅದರ ಒಳ ಅರ್ಥ ಏನು ಅಂತ ಹೇಳಿದ್ರೆ, ಇದು Huttaridurga ಆಗಿರೋದ್ರಿಂದ ಈ ಒಂದು ಕ್ಷೇತ್ರದಲ್ಲಿ ಆ ಕಾಡಪ್ಪನವರು ಒಂದು ಸತಿ ಪೂಜೆ ಮಾಡಿಕೊಂಡು ನಿಂತಾಗ ಶಿವರಾತ್ರಿನಲ್ಲಿ ಎಲ್ಲರೂ ಕೂಡ ಉಗೆಯನ್ನು, ತಪಸ್ವಿಯವರು, ಅವರು ಪರಮ ಪುರುಷರು, ಅವರು ಒಂದಿಷ್ಟು ಸಾಧುಗಳು ಅವರು ಅವರು ಈ ಒಂದು ಇದರಲ್ಲೇ ಲೀನ ಆಗ್ತಾ ಹೋಗ್ತಾರೆ.
ಕಾಡಪ್ಪ ಅವರು ತಪಸ್ವಿಯವರು.
ಹಿಂಗೇನೆ ಈಗ ನೀವು ಕಾಂತಾರ ಮೂವಿನಲ್ಲಿ ನೋಡಿದ್ರಲ್ಲ, ಸೇಮ್ ಅದೇ ಥರ ಅವರು ಲೀನ ಆಗ್ತಾ ಹೋಗ್ತಾರೆ.
ಹ್ಮ್ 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 ಹ್ಮ್.
ಸೊ ಅದು ಲೀನ ಆಗ್ತಾ ಇರ್ಬೇಕಾದ್ರೆ ಎಲ್ಲರೂ ಕೂಡ ಶಿವಾಯ ನಮಃ ಅಂತ ಅಂದ್ಕೊಂಡು ಲೀನ ಆಗ್ತದೆ. ಅವರು ಒತ್ಕೊಂಡಿರ್ತಕ್ಕಂಥ ಉತ್ತರಿ ಏನಿದೆ ಅದು ಇಲ್ಲಿಗೆ ಬಿದ್ದು ಈ Huttaridurga ಆಗಿರೋದು
ಓ, Huttaridurga ಕ್ಕೆ ಹೆಸರು ಬರಲು ಇದು ಮೂಲ ಕಾರಣ.
ಮೂಲ ಕಾರಣ. ಸೊ ಅವರ ಗದ್ದಿಗೆ ಅವ್ರು ಎಲ್ಲಿ ಉತ್ತರಿ ಬಿತ್ತಲ್ಲ ಅದು ಇಲ್ಲಿಗೆ ನಿಮಗೆ ಆ ಬಿದ್ದಿದ್ದ ಜಾಗದಲ್ಲಿ ಅದನ್ನು ಸಮಾಧಿ ಕಟ್ಟಿರೋದು. ಸೊ ಅದಕ್ಕೆ ಇದನ್ನು Huttaridurga ಅಂತ ಹೇಳಿ. ಸೊ ಇದೇ ಥರ ಅವ್ರು ಆದಮೇಲೆ ಸುಮಾರು ಎಷ್ಟೋ ಜನ ತಪಸ್ವಿಗಳು ಇಲ್ಲಿಗೆ ಬಂದು ಮುಕ್ತವಾಗಿ ಸಾಧನೆ ಮಾಡಿಕೊಂಡು ಅದಾದಮೇಲೆ ತನ್ನ ನಂತರ ಅವ್ರದ್ದೇನಿದೆ ಬರೀ ಮುಕ್ತಿ ಅಷ್ಟೇ. ಸೊ ಅವರು ಮುಕ್ತಿನ ಇದೇ ಥರ ಸಾಧನಾತ್ಮಕವಾಗಿ ಹೊಂದಿ ಆಮೇಲೆ ಅವರು ಕಾಲವಶವಾಗ್ತಿದ್ರು.
ಅದಕ್ಕೆ ಒಂದು ರೈಟ್ ಪ್ಲೇಸ್ ಇದು,
ರೈಟ್ ಪ್ಲೇಸ್. ಸಾಧನಾ ಅವಸ್ಥೆಯಲ್ಲಿ ಸತ್ಯವನ್ನು ಯಾರು ಹುಡುಕಾಡ್ತಿರ್ತಾರೆ, ಯಾರಿಗೆ ಈ ಒಂದು ಆಧ್ಯಾತ್ಮದ ಆಳವನ್ನು ನೋಡಬೇಕು ಅಂತಿರೋದು, ಅವರು ಇದನ್ನ ಇಲ್ಲಿಗೆ ಬಂದು ಇಲ್ಲಿ ಕುತ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ ಅವರಿಗೆ. ಸೊ ಅದಕ್ಕೆ ಇದು ತಪೋಕ್ಷೇತ್ರ. ಇಲ್ಲಿ ಈಗ ಒಂದು ಮಠ ಅಂದರೆ ನೀವು ನೋಡಿದಾಗ ಒಂದು ಕಾಲೇಜು, ಸ್ಕೂಲು, ಕಾಲೇಜ್ಗಳು, ಒಂದು ಟೆಂಪಲ್ ಇರುತ್ತೆ, ದಾಸೋಹ ಇರುತ್ತೆ.
ದಾಸೋಹ ಇರುತ್ತೆ. ಹಾಂ,
ಇಲ್ಲೂ ನಾವು ದಾಸೋಹ ಮಾಡ್ತೀವಿ. ಆದರೆ ಇಲ್ಲಿ ವರ್ಷದಲ್ಲಿ ಎಲ್ಲ ಟೈಮು ದಾಸೋಹ ಇರಲ್ಲ. ಯಾವಾಗ ಯಾವಾಗ ಜನಗಳ ಅನುಕೂಲಕ್ಕೆ ಅವರು ಹಬ್ಬ ಹರಿದಿನಗಳಲ್ಲಿ ಎಲ್ಲರೂ ಬಂದಾಗ ಅವ್ರಿಗೆ ದಾಸೋಹ ಮಾಡ್ತೀವಿ. ಇದು ಬೇಸಿಕಲಿ ಯಾವುದೇ ಜಾತಿ, ಧರ್ಮ, ಮತ, ಪಂಥಗಳಿಂದ ನಡೀತಿಲ್ಲ. ಅದಕ್ಕೋಸ್ಕರ ಇದಕ್ಕೆ ಅಷ್ಟೊಂದು ಎಂಪವರ್ಮೆಂಟ್ ಇಲ್ಲ. ಈಗ ದಾಸೋಹ ಅಂತ ಹೇಳಿದ್ರೆ ಒಂದು ಇನ್ಫ್ಲೋ ಬರ್ತಾ ಇರಬೇಕು ಜನಗಳಿಗೆ. ಇವತ್ತೇನಾಗಿದೆ ಅಂದ್ರೆ ಬರೀ ಐಡಿಯಲಿಸ್ಟಿಕ್ ಆಗಿ ವರ್ಷಿಪ್ ಜಾಸ್ತಿ ಆಗಿದೆ. ಇಲ್ಲಿಗೆ ಬಂದ್ರೆ ಏನಿದೆ, ಗದಿಗೆ ಇದೆ, ಏನೂ ಇಲ್ಲ, <laughs> ನಮಸ್ಕಾರ ಮಾಡೋಕ್ಕೂ ಏನೂ ಇಲ್ಲ.
ಅಲ್ಲ, ಎಂಥ ಮಾತು ಹೇಳಿದ್ರಿ ಹರಿಜಿ ಅವರೇ. ಇವಾಗಿನ ಕಾಲದಲ್ಲಿ ಮಠ ಮಂದಿರಗಳಂತ ಹೇಳಿದರೆ ಅಲ್ಲಿ ಪ್ರವಚನಗಳ ಜೊತೆಗೆ ದೇವರು, ಪೂಜೆ, ಪುರಸ್ಕಾರಗಳಿರುತ್ತೆ. ಇಲ್ಲಿ ನಾವು ನೋಡಿದ ಮಟ್ಟಿಗೆ ಏನೂ ಇಲ್ಲ.
ಏನು
ನೈಸರ್ಗಿಕವಾಗಿ ಹೇಗೆ ಸಹಜವಾಗಿ ಮನುಷ್ಯರು ಜೀವನ ಮಾಡ್ತಾರೆ ಅದೇ ರೀತಿಯಾಗಿ ಬಿಟ್ಟಿದ್ದೀರಾ. ಮತ್ತು ನಿಮ್ಮ ಬಾಯಲ್ಲಿ ಈ ಮಾತು ಕೇಳೋದಕ್ಕೆ ನಂಗೆ ಆಶ್ಚರ್ಯ ಆಗುತ್ತೆ, ನೀವೊಬ್ಬರು ಗುರೂಜಿಯಾಗಿ.
ಅಯ್ಯೋ, ನಾವು ಗುರುಗಳಲ್ಲ, ಇರಲಿ ಆ ಥರ ಮಾಡಿಟ್ಟಿದ್ದಾರೆ. ನಾವು ಕೂಡ ನಮ್ಮದು ವೈಯಕ್ತಿಕ ಸಾಧನೆಯಿಂದ ಇಲ್ಲಿಗೆ ಬಂದಿರೋದೇ ಬಿಟ್ಟರೆ ನಮ್ಮ ಊರು ಸುಮಾರು ಜಾವಗಲ್ ಇನ್ನೂರು ಕಿಲೋಮೀಟ್ರ್ ದೂರ.
ಹ್ಞೂ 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 ನಿಮಗೆ ಹೇಗೆ ಈ ಕಡೆ ಒಲವು?
ಹಾಂ, ನಮ್ಮದು ಜರ್ನಿ ಬೇರೆ ಥರ ಇದೆ. ಬಟ್ ನಾನು ಇಲ್ಲಿಗೆ ಬಂದಿದ್ದು ಹೆಂಗೆ ಅಂತ ಹೇಳಿದ್ರೆ, ಈ ಗುರುಗಳು ನಮ್ಮನ್ನು ಆಹ್ವಾನ ಮಾಡಿದ್ರು. ಗುರುಗಳು ನಮ್ಮನ್ನು ರೆಕಗ್ನೈಸ್ ಮಾಡಿ, ಇಲ್ಲಪ್ಪ ನೀವು ಬಂದು ನೋಡ್ಕೊಳ್ರಿ ಅಂತ ಒಂದ್ಸತಿ ಅವ್ರು ಆಹ್ವಾನ ಮಾಡಿದಾಗ ನಮ್ಮಲ್ಲಿ ಅವ್ರೇನೋ ಕಂಡಿದ್ದಾರೆ, ಅದಕ್ಕೋಸ್ಕರ ಅವರು ಇಲ್ಲಿ ತನಕ ಅಲ್ಲಿ ತನಕ ಬಂದು ನಮಗೆ ಈ ಥರ ಹೇಳಿದಾಗ ನಾವು ಇಲ್ಲಿಗೆ ಬಂದಾಗ ನಮ್ಮ ವಿಷನ್ನು ಇದಕ್ಕೆ ಸೆಟ್ ಆಗೋದು. ನಾವು ಕೂಡ ಸಾಧನಾತ್ಮಕವಾಗಿರೋದ್ರಿಂದ ನಮಗೂ ಕೂಡ ಸೆಟ್ ಆಗೋ ಅಂಥದ್ದೇ ಇತ್ತು. ಅದಕ್ಕೆ ನಮಗೂ ಅದೇ ಥರ ಪ್ರದೇಶ ಬೇಕಾಯಿತು, ನಮಗಿದು ಒಪ್ಪಿಗೆ ಆಯಿತು, ನಾವು ಇಲ್ಲಿಗೆ ಬಂದು ಕೂತ್ಕೊಂಡ್ವಿ.
ಇಲ್ಲಿ ಏನೆಲ್ಲ ವ್ಯವಸ್ಥೆ ಮಾಡಿದ್ದೀರಾ?
ಇಲ್ಲಿ ಈ ಹಿಂದೆ ಇರ್ತಕ್ಕಂಥ ಬಾಳಸ್ವಾಮಿ ಬಾಳಸಿದ್ದೇಶ್ವರ ಸ್ವಾಮೀಜಿ ಅಂತ ಇದ್ದಾರೆ, ಅವರ ಇದು ಗದ್ದಿಗೆ. ಈ ಈ ಸ್ಟ್ರಕ್ಚರ್ಸ್ ಏನು ನೋಡ್ತಾ ಇರಾ ಎಂಟೈರಾಗೆ ಪಾಪ ಅವ್ರು ಬಂದು ಇಲ್ಲೇ ಒಂದು ಐದು ವರ್ಷಗಳ ಕಾಲ ನಿಂತು ಇದನ್ನೆಲ್ಲ ಈ ಥರ ವ್ಯವಸ್ಥೆ ಮಾಡಿಕೊಟ್ಟಿದ್ದೆ ಅವರು.
ಓ ಮೈ ಗಾಡ್, ನಮ್ಮ ತಪಸ್ವಿಗಳು ಕೂಡ ಈ ರೀತಿಯಾಗಿ ಎಲ್ಲ ಮಾಡ್ತಾ ಇದ್ದಾರೆ ಅಂದರೆ ಆಶ್ಚರ್ಯ ಆಗುತ್ತೆ ನಿಜವಾಗ್ಲೂ.
ಸುಮಾರು ಅವರು ಸೇಲಲ್ಲಿ ವರ್ಕ್ ಮಾಡ್ತಾಯಿದ್ದು, ರಿಟೈರ್ಡ್ ಆದಮೇಲೆ ಅವರು ತಮ್ಮ ವೈಯಕ್ತಿಕ ಜೀವನವನ್ನು ಬಿಟ್ಟು ಬಂದು ಇಲ್ಲಿ ಒಬ್ಬರೇ ಇರೋರು. ಇವತ್ತಿಗೆ ಹಿಂಗೆ ಕಾಣಿಸ್ತಾ ಇದೆ, ಭಯಂಕರವಾಗಿದೆ.
ಇವತ್ತಿಗೆ ಭಯಂಕರವಾಗಿದೆ ನಮಗೆ,
ಆಗಿನ ಕಾಲದಲ್ಲಿ ನಿಮಗಿದೇನೂ ಇರಲಿಲ್ಲ, ಬರೀ ಕಾಡು ಅಷ್ಟೇ ಇದ್ದಿದ್ದು, ಒಂದು ಲೈಟಿನ ಫೆಸಿಲಿಟಿ ಇರಲಿಲ್ಲ, ಏನೂ ಇರಲಿಲ್ಲ.
ತುಂಬ ಇನ್ನೂ ಕಾಡು.
ಸೊ ಅವರು ಇಲ್ಲಿಗೆ ಬಂದು ಒಂದು ಸ್ವಲ್ಪ ಕೂತ್ಕೊಂಡು ಮಾಡಿರ್ತಕ್ಕಂತಹ ಒಂದು ಪ್ರದೇಶ. ಅದರಲ್ಲಿ ನಾವು ಒಂಚೂರು ಬಂದು ಹಿಂಗೆ ಇದನ್ನು ಇನ್ನೂ ಒಂದು ಸ್ವಲ್ಪ ಅಪ್ಲಿಫ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಇದನ್ನು ಓದ್ಕೊಂಡಿರೋವಂಥದ್ದೇ ಆಗಿದೆ. ಸೊ ಇವರು ಮೊನ್ನೆ ಈಗ ಒಂದು ಸ್ವಲ್ಪ ದಿನದಲ್ಲಿ ಕಾಲವಶ ವಿಧಿವಶರಾದರು. ಅವರು ಭಾಳ ಸಾಧನೆ ಮಾಡೇ ಅವರು ಒಂದು ಸಮಾಧಿನ ತಗೊಂಡಿರುವಂಥದ್ದು. ಇಲ್ಲಿ ಎಲ್ಲರೂ ಕೂಡ ಈ ಥರನೇ ಮುಕ್ತವಾಗಿ ಬಂದು ಅವರು ಅವ್ರಿಗೆ ಅನಿಸಿದ್ದನ್ನು ಅವರು ಸಾಧನೆ ಮಾಡ್ಕೊತ ನಿಧಾನವಾಗಿ ಒಂದು ಕಾಲವಿಷ ಕಾಲವಶ ಆಗೋವಂಥದ್ದೇ.
ಓಕೆ.
ಸೊ ಅಂಥದ್ರಲ್ಲಿ ಸ್ವಾಮಿಗಳು ಬಂದು ಇದು ಮಾಡಿದ್ದಾರೆ. ಹಿಂಗೆ ಇವರ ಜರ್ನಿನಲ್ಲಿ ನಾನು ಸಿಕ್ಕಿದ್ನೇನೋ, ನಾನು ನಾನು ಹೇಳಿದೆ, ನಾನು ಇದಕ್ಕೆ ಅರ್ಹನಾ, ನಾನು ನಾನು ನೀವಾದರೆ ಸ್ವಾಮಿಗಳು, ನಾನು <laughs> ನಾನು ಇನ್ನೂ ತುಂಬ ಇದರಲ್ಲಿರೋವಂಥವನು ಅಂತ ಹೇಳಿದರು ಕೂಡ ಅವರು ನಿಮ್ಮಲ್ಲಿದೆ ಕೆಪಾಸಿಟಿ, ಬನ್ನಿ ಇಲ್ಲಿ ಮಾಡಿ ಅಂತ ಹೇಳಿದರು. ನಾವು ಹಂಗೆ ಒತ್ಕೊಂಡು ನಿಧಾನಕ್ಕೆ ನಡೆಸ್ಕೊಳ್ತಾ ಹೋಗ್ತಾಯಿದ್ದೀವಿ.
ಹಿನ್ನೆಲೆ ಎಲ್ಲ ಹೇಳ್ತಾರೆ ಜಾವಗಲಿಂದ ಬಂದಿದ್ದು ಅಂತ ಹೇಳಿ. ಈ ಕಾರ್ಯಸಿದ್ಧಿ ಎಲ್ರಿಗೂ ಸಾಧ್ಯ ಆಗಲ್ಲ. ಲೌಕಿಕ ಸುಖದ ಒಂದು ಕಂಟ್ರೋಲ್ ಮಾಡ್ಕೊಳ್ಳೋದಿದೆಯಲ್ಲ, ಅದಷ್ಟು ಸುಲಭದ ಮಾತಲ್ಲ. ಪ್ರವಚನಗಳನ್ನ ಹೇಳ್ಬೋದು ಅಥವಾ ಮಾಡ್ಕೊಳ್ಳಿ ಅನ್ಬೋದು, ಆದರೆ ನೀವೇ ಅದನ್ನು ಅನುಭವಿಸ್ತೀರಿ. ಒಂದು ಹಂತಕ್ಕೆ ಬಂದು ಎಲ್ಲವನ್ನು ಪರಿತ್ಯಾಗ ಮಾಡಿ ಇಲ್ಲಿ ಬಂದು ಕೂತ್ಕೊಂಡಾಗ ಹೇಗೆ ಇದೆಲ್ಲ ಸಾಧ್ಯ? ನಿಮ್ಮಲ್ಲಿ ಈ ಥರ ಪರಿವರ್ತನೆ?
ಸೊ ಬೇಸಿಕಲಿ ನಾನು ಬೇಸಿಕಲಿ ನಾವೇನು ಮಾಡ್ತಿದ್ವಿ ಅಂದರೆ, ನಾನು ನಿಮ್ಮ ಥರನೇ ಎಲ್ಲ ಥರನೇ ಓದಿ,
ಏನು ಎಜುಕೇಷನ್ ಮಾಡಿದ್ದೀರಾ?
ನಾನು ಬಿ ಸಿ ಎ ಮಾಡಿ ಎಮ್ ಸಿ ಎ ಮಾಡಿದ್ದೀನಿ.
ಓ, ಪಿ ಜಿ ಸ್ಟೂಡೆಂಟು.
ಹಾಂ, ಮಾಸ್ಟರ್ಸ್ ಕ್ಲಾಸ್ ಮಾಸ್ಟರ್ಸ್ ಮಾಡಿದ್ದೀನಿ.
ಅದೇ ಮಾಸ್ಟರ್ಸ್ ಮಾಡಿದ್ದೀರಾ?
ಮಾಸ್ಟರ್ಸ್ ಮಾಡಾದಮೇಲೆ ಜೀವನದಲ್ಲಿ ಒಂದು ಸ್ವಲ್ಪ ವರ್ಕು ಮಾಡಿದ್ದೀನಿ.
ಹ್ಞೂ
ಅದಾದಮೇಲೆ ಮನೆಯೂ ಕಟ್ಟಿದ್ದೀನಿ, ಮದುವೆನೂ ಆಗಿದ್ದೀನಿ, ಮಗುನೂ ಇದೆ.
ಹ್ಞೂ ಓಕೆ.
ಸೊ ನನಗೆ ಯಾವತ್ತೂ ಕೂಡ ಈ ದ್ವಂದ್ವ ಇತ್ತು, ಆಧ್ಯಾತ್ಮ ಅನ್ನೋದು ಜೀವನನೇ ಅಂತ ನನಗಿತ್ತು.
ಹ್ಞೂ ಹ್ಞೂ
ನನಗೆ ಆಧ್ಯಾತ್ಮ ಬೇರೆ ಅಲ್ಲ, ಜೀವನ ಬೇರೆ ಅಲ್ಲ ಅನ್ನೋದು ನನಗೊಂದು ಮೊದಲಿಂದನೂ ಕ್ಲಾರಿಟಿ ಇತ್ತು.
ಹ್ಞೂ
ಸೊ ಈ ಹಂತದ ಕ್ಲಾರಿಟಿನಲ್ಲಿ ನನಗೆ ಈ ಥರದ ಅನುಭವಗಳೆಲ್ಲ, ಅಂದರೆ ಹೇಳ್ತಾ ಹೋದರೆ ಈ ಅನುಭವಗಳನ್ನು ಹೇಳ್ತಾ ಹೋದರೆ ಭಾಳ ಕಷ್ಟ ನಂಬೋದು. ಈಗ ನಾನು ನಮ್ ನಂಬಿಸೋದಕ್ಕೆ ಅಂತಲೇ ನಿಮ್ಮ ಮುಂದೆ ಕೂತ್ಕೊಂಡ್ರೆ ಭಾಳ ಈಸಿಯಾಗಿ ನನ್ನ ಕತೆನ ಕಟ್ಬೋದು, ಅದು ನಿಮಗೊಂದು ಕತೆ ಆಗುತ್ತೆ. ಸೊ ಅದ್ರ ಹೊರತಾಗಿ ನಾನು ಹೇಳ್ತಾ ಹೋಗ್ತೀನಿ. ನನ್ನ ಜೀವನದಲ್ಲಿ ನಾನೊಬ್ಬ ನಾರ್ಮಲ್ ಪರ್ಸನ್ ಆಗಿದ್ದೆ. ನನಗೇನು ದೇವರು ಅಂದರೆ ನನಗೆ ಅದಕ್ಕೆ ಆಗಿ ಬರಲ್ಲ.
ಹ್ಞೂ
ನಾನು ಸೈನ್ಸ್ ಸ್ಟೂಡೆಂಟ್ ಆಗಿದ್ದೆ, ಮತ್ತು ನಾನೊಬ್ಬ ರನ್ನರ್ ಆಗಿದ್ದೆ.
ಹ್ಞೂ
ನಾನು ಸೌತ್ ಝೋನ್ ಎಲ್ಲ ಕಡೆ ರನ್ನಿಂಗ್ ಮಾಡಿದ್ದೀನಿ, black dan black dan competitions ಈ ಥರದ್ದೆಲ್ಲ, ಬಾಕ್ಸಿಂಗು, ಕಿಕ್ ಬಾಕ್ಸಿಂಗ್ ಇದಕ್ಕೆಲ್ಲ ಹೋಗ್ತಾಯಿದ್ದವನು.
ಅಥ್ಲೆಟಿಕ್ಸು ಹಾಗಾದರೆ.
ನಾನು ಪೂರ ಫಿಸಿಕಲ್ಲು, ನಂದು ಬರೀ ಫಿಸಿಕಲ್ ಆಗಿತ್ತು.
ಓಕೆ. ಹ್ಞೂ
ಸೊ ಫಿಸಿಕಲ್ ಆಗಿದ್ದು ನಮ್ಮದು ತುಂಬ ಫಿಸಿಕಲ್ ಆಗಿದ್ನಲ್ಲ, ಸೊ ಏನು ಈ ಫಿಸಿಕಲ್ ಆಗಿದ್ದಾಗ ನನಗೆ ಹೆಂಗೆ ಇದು ಬಂತು ಅಂತ ಹೇಳಿದ್ರೆ, ಒಂದು ರಾತ್ರಿ ನನಗೆ ಒಂದು ಕನಸು ಬೀಳುತ್ತೆ.
ಓಕೆ.
ಈ ಕನಸಲ್ಲಿ ನಾನು ಆವಾಗ ಪಿ ಯು ಸಿ ಸ್ಟೂಡೆಂಟ್ ಆಗಿರ್ತೀನಿ.
ಹ್ಮ್.
ಈ ಪಿ ಪಿ ಯು ಸಿ ಸ್ಟೂಡೆಂಟಲ್ಲಿ ಕನಸಿರುತ್ತೆ. ಕನಸಲ್ಲಿ ಬಂದಾಗ ನನಗೆ ಎಲ್ಲೋ ಹೋದಂಥ ಅನುಭವ, ಇದೇ ಥರ ಎಲ್ಲೋ ಹೋದಂಥ ಅನುಭವ.
ಹ್ಮ್.
ಈ ಕನಸಲ್ಲಿ ಯಾರೋ ಸ್ವಾಮಿಗಳು ಅಲ್ಲಿ ಕುತ್ಕೊಂಡು ಕರೆದಂಗಿತ್ತು.
ಹ್ಮ್.
ನಾನು ಏನು ಕನಸಲ್ಲಿ ನೋಡಿದ್ದೋ ಇಲ್ಲೇ ಥರ ಈ ರಿಪ್ಲಿಕೇಶನ್ ಇತ್ತು.
ಅದುವರೆಗೂ ಈ ಪ್ಲೇಸ್, ಸ್ಥಳ ಯಾವುದನ್ನು ನೋಡಿಲ್ಲ ನೀವು?
ನನಗೆ ಗೊತ್ತೇ ಇಲ್ಲ, ಇದು ಯಾವುದೂ ಗೊತ್ತೇ ಇಲ್ಲ.
ಗೊತ್ತೇ ಇಲ್ಲ. ಓಕೆ.
ಇತ್ತೀಚೆಗಷ್ಟೇ ನನಗಿದು ಗೊತ್ತಾಗಿರೋದು. ಸುಮಾರು ಒಂದು ಒಂಬತ್ತು ವರ್ಷಗಳ ಹಿಂದೆ ಇದು ಮಾತು. ನಾನೀಗ ಬಂದಿದ್ದು ಒಂದು ಎರಡು ವರ್ಷ ಅಷ್ಟೇ. ಸೊ ಒಂಬತ್ತು ವರ್ಷಗಳ ಹಿಂದೆ ನಾನು ಪಿ ಯು ಸಿ ಸ್ಟೂಡೆಂಟ್ ಆದಾಗ, ಅಥವಾ ಹತ್ತು ವರ್ಷಗಳ ಹಿಂದೆ ಪಿ ಯು ಸಿ ಸ್ಟೂಡೆಂಟ್ ಆದಾಗ ನನಗೆ ಒಂದು ಕನಸು ಬಿದ್ದು, ಅದರಲ್ಲಿ ಯಾವುದೋ ಒಬ್ಬರು ಸ್ವಾಮೀಜಿ ಬಂದು ಕರೆದಂಗೆ ನನಗೆ.
ಹ್ಮ್. ಹ್ಮ್.
ಅಲ್ಲಿ ಅವರು ಒಂದು ಬಾರಪ್ಪ ಇಲ್ಲಿ ಅಂತ ಕರೀತಿದ್ರೆ ನಾನು ಹೋಗ್ತಾ ಇಲ್ಲ.
ಹ್ಮ್.
ಆದರೂ ಎರಡು ದಿನ ಮೂರು ದಿನ ನೋಡ್ತೀನಿ, ಅದೇ ಕನಸು ರಿಪ್ಲಿಕೇಶನ್ ಆಗ್ತಾದೆ.
ಓಕೆ.
ಒಂದು ಸತಿ ಕಾಲು ಒಂದು ಒಂದು ಸ್ಟೆಪ್ ಹಾಕಿದಾಗ ನಾನು ಅವ್ರ ಹತ್ರಕ್ಕೆ ಹೋದಾಗ ಆದಮೇಲೆ ಅವರು ನನಗೆ ಒಂದು ಮಂತ್ರವನ್ನು ಕೊಟ್ಟಂಥ ಅನುಭವ.
ಹ್ಮ್. ಅಲ್ಲಿಂದ ಇಲ್ಲಿಗೆ ಬಂದ್ರ ನೀವು?
ಇಲ್ಲ ಇಲ್ಲ, ಆ ಕನಸಲ್ಲೇ ಕನಸಲ್ಲೇ ನನಗೆ ಮಂತ್ರವನ್ನು ಕೊಟ್ಟಂಥ ಅನುಭವ.
ಕನಸು. ಓಕೆ.
ಈ ಮಂತ್ರ ಕೊಟ್ಟಾಗಿದ್ದ ತಕ್ಷಣವೇ ನಾನು ಅದು ಮಂತ್ರವನ್ನು ಜಪ ಯಾವ ಥರ ಮಾಡಿದ್ದೀನಿ ಅಂದರೆ, ನನಗೆಲ್ಲೇ ನೋಡಿದ್ರು ಅದೇ ಮಂತ್ರ, ಯಾವುದು ಆ ಮಂತ್ರ ಬಿಟ್ಟು ಬೇರೆದು ಯಾವುದೇ ಇಲ್ಲ.
ಹ್ಮ್. ಓಕೆ.
ಸೊ ನಾನು ಅಥ್ಲೆಟಿಕ್ಸಲ್ಲಿ ಓಡ್ತಿದ್ದನು ಸ್ವಲ್ಪ ನಿಲ್ಲಿಸಿ ಬೇರೆ ಕಡೆ ಓಡೋಕ್ಕೆ ಸ್ಟಾರ್ಟ್ ಆಯಿತು ನಂದು <laughs> ಮೈಂಡು ಮೈಂಡು ಬೇರೆ ಕಡೆ ಓಡೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್. ಓಕೆ.
ಸೊ ಜೀವನ ಅಂದರೆ ನಾನು ಆವಾಗಿಂದ ಬದಲಾವಣೆ ಆಗಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್.
ನನಗೆ ಯಾವಾಗ ಮಂತ್ರ ಪಠನೆ ಜಾಸ್ತಿ ಆಗ್ತಾ ಹೋಗುತ್ತೋ ನನಗೆ ಒಂದು ನಾಲ್ಕು ಥರದ ಟ್ರಾನ್ಸ್ಫಾರ್ಮೇಷನ್ ಆಯಿತು.
ಹ್ಮ್. ಓಕೆ.
ಈಗ ನಾನು ಮೊದಲು ಎಲ್ಲರನ್ನೂ ತುಂಬ ಜಡ್ಜ್ಮೆಂಟಲ್ಲಾಗಿ ನೋಡ್ತಿದ್ದೆ.
ಹ್ಮ್.
ಇವ್ರು ನಿಮ್ಮನ್ನು ನೋಡಿದ ತಕ್ಷಣ ಇವು ಈ ಅಮ್ಮಗೆ ಏನಿರ್ಬೋದು, ಎಂತ ಇರ್ಬೋದು, ಇವರು ಈ ಬ್ಯಾಕ್ಗ್ರೌಂಡ್ ಏನು, ಅದು ಇದು ಅಂತೆಲ್ಲ ತಲೆಗೆ ಬಂದ್ಬಿಡೋದು.
ಹ್ಮ್. ಹ್ಮ್. ಕ್ವಶನ್ಗಳು, ಕ್ವಶನ್ ಬಾಕ್ಸ್.
ಸಾಮಾನ್ಯವಾಗಿ ಪ್ರಿಜುಡಿಯಸ್ ಆಗಿತ್ತು ನಂದು.
ಹ್ಮ್. ಓಕೆ.
ನಾನು ಯಾವಾಗ ಈ ಮಂತ್ರ ಜಪಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೋ ಆ ಪ್ರಿಜುಡಿಯಸ್ನೆಸ್ ಎಲ್ಲ ಹೋಗ್ಬಿಡ್ತು ನನಗೆ.
ಅಷ್ಟು ಶಕ್ತಿ ಇದೆ ಹಾಗಾದರೆ ನಮ್ಮ ಮಂತ್ರಗಳಿಗೆ.
ಹೌದು. ಸೊ ಮಂತ್ರಗಳಲ್ಲಿರ್ತಕ್ಕಂತಹ ನಿಮಗೆ ಮೈಂಡಲ್ಲಿ ನಿಮ್ಮ ಪ್ರಿಜುಡಿಯಸ್ನೆಸ್ ಕೊಲ್ಯಾಪ್ಸ್ ಆಯಿತು. ಒಬ್ಬ ಮನುಷ್ಯನ ಮನುಷ್ಯನ ಥರ ನೋಡೋ ಅಂಥ ವ್ಯವಧಾನ ನನಗೆ ಅವಾಗ ಬಂತು.
ಓಕೆ. ಜಡ್ಜ್ಮೆಂಟ್ ಇಲ್ಲ.
ಜಡ್ಜ್ಮೆಂಟಲ್ಲೇ ಇಲ್ಲ, ಯಾರು ಬರ್ಬೋದು
ಓಕೆ. ಹ್ಞೂ. ನಾವು ಇವಾಗ ಸಹಜವಾಗಿ ಯಾರನ್ನಾರು ನೋಡಿದರೆ ಹೌದಾ, ಈ ಸ ಗುರುಜಿಯವರು ಹೇಳ್ತಾ ಇದ್ದಾರೆ ನಿಜನಾ, ಕ ಏನೋ ರಾಜರ ಕಥೆನೇ ಹೇಳ್ತಾ ಇದ್ದಾರೆ, ಈ ರೀತಿಯಾಗಿ ಮನಸ್ಸಲ್ಲೆಲ್ಲ ಓಡ್ತಾ ಇರುತ್ತೆ.
ಅಲ್ವಾ?
ಅರೆ, ನಾವು ಪುರಾಣಗಳನ್ನ ನೋಡಿದಾಗ ಮತ್ತು ಇತಿಹಾಸನ ತಿಳ್ಕೊಬೇಕಾದ್ರೆ ಪ್ರತಿಯೊಂದನ್ನು ಎಲ್ಲವನ್ನು ಸಂಭವಿಸಿರೋದು ಕನಸುಗಳಿಂದಲೇ.
ಹೌದು. ಸೊ ಇದು ಈ ಈ ಯಾವಾಗ ನನಗೆ ಪ್ರಿಜುಡಿಯಸ್ನೆಸ್ ಹೋಯ್ತೋ, ಒಂದು ಪೂರ್ವಾಗ್ರಹ ಪೀಡಿತ ಆಗಿದ್ದ ನನ್ನ ನೋವು ಹೋಯ್ತೋ, ಆವಾಗ ನನಗೆ ಎಲ್ಲರನ್ನೂ ಸಮನಾಗಿ ನೋಡೋ ಅಂತಹ ದೃಷ್ಟಿಕೋನ ಬಂತು.
ಹ್ಞೂ. ಹ್ಞೂ.
ಅದು ನನಗೆ ಎರಡನೇ ಅನುಭವ.
ಓಕೆ. ಹ್ಞೂ.
ಯಾವಾಗ ನಿಮ್ಮನ್ನು ಜಡ್ಜ್ಮೆಂಟಲ್ಲಿ ತಗೊಳಲ್ವ ನಾನು, ಅವ್ಯಾಸಾಗಿ ನೀವು ಎಲ್ಲರನ್ನೂ ಸಮನಾಗಿ ನೋಡೋವಂಥ ಒಂದು ಮನಸ್ಥಿತಿ ಬರುತ್ತೆ.
ಹ್ಞೂ. ಹ್ಞೂ.
ಸೊ ನನಗೆ ಆ ಮನಸ್ಥಿತಿ ಆ ತಕ್ಷಣ ಬಂತು.
ಅಲ್ಲಿನೇ ಪಿ ಯು ಸಿ ನಂತರ.
ಹಾಂ, ಬಂತು. ಇದು ನನಗೆ ಎರಡನೇ ಆದಂಥ ಅನುಭವ. ನಮ್ಮ ಅಪ್ಪ ಅಮ್ಮ ನೋಡಿದ್ರು ಒಂದೇ ಥರ, ಯಾರು ನೋಡಿದ್ರು ಒಂದೇ, ತಮ್ಮ ತ ಅಣ್ಣ, ಲೆಕ್ಚರರ್ಸು, ಇದು ಸಮಾನಾಗಿ ನನಗೆ.
ಹ್ಮ್. ಎಲ್ಲರೂ ಸಮಾನವಾಗಿ ನೋಡ್ದೆ.
ಅವಾಗ ಅಲ್ಲಿ ತನಕನೂ ನಾನು ಒಂಥರದಾಗಿದ್ದಂತಹ ವ್ಯಕ್ತಿ ಸಡನ್ನಾಗಿ ನನಗೆ ಇನ್ನೊಂದು ಥರದಾದಂತಹ ವ್ಯಕ್ತಿತ್ವ ನನ್ನೊಳಗೆ ಉದ್ಭವಿಸೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದಾದಮೇಲೆ ನನಗೆ ಈಗ ಸೃಷ್ಟಿ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಯಿತು.
ಓಕೆ.
ಎಲ್ಲರನ್ನೂ ಯಾವಾಗ ನಾವು ಸಮಾನವಾಗಿ ನೋಡೋಕ್ಕೆ ಸ್ಟಾರ್ಟ್ ಆದಾದಮೇಲೆ ಎಲ್ಲದರಲ್ಲೂ ನಮ್ಮದ್ರಲ್ಲೂ ನಿಮ್ಮದ್ರಲ್ಲಿ ಇರೋವಂಥ ಜೀವ ಒಂದೇ, ಫಿಸಿಕಲಿಂದ ನಾವು ಡಿಫ್ರೆಂಟ್ ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ಸೊ ಈ ಒಂದು ಸತ್ಯ ನನಗೆ ಅವಾಗಿಂದ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಯಿತು.
ಓಕೆ. ಅವಾಗ ನೀವು ಡಿಗ್ರಿ ಮಾಡ್ತಾ ಇದ್ರಾ?
ಪಿ ಯು ಸಿನಲ್ಲೇ ಪಿ ಯು ಸಿನಲ್ಲೇ ಸೆಕೆಂಡ್ ಪಿ ಯು ಸಿನಲ್ಲೇ ನನಗಿದೆಲ್ಲ ಆಗಿದ್ದು.
ಪಿ ಯು ಸಿನಲ್ಲೇ ಇಶ್ ಇಷ್ಟು ಮನೋವಿಕಾಸ ಆಯಿತು.
ಸೊ ಯಾವಾಗ ನಾನು ಸೃಷ್ಟಿನ ಅರ್ಥ ಮಾಡ್ಕೊಳಕ್ಕೆ ಸ್ಟಾರ್ಟ್ ಆದ್ನೋ ಆವಾಗ ನನ್ನೊಳಗೆ ಆದಂತಹ ಒಂದಿಷ್ಟು ಸಾಧನಾತ್ಮಕವಾಗಿರ್ತಕ್ಕಂತಹ ಸಾಧನೆಗಳನ್ನು ನನ್ನೊಳಗೆ ಉದ್ಭವಿಸೋಕೆ ಸ್ಟಾರ್ಟ್ ಆಯಿತು.
ಈ ಸಾಧನೆ, ಈ ಸೃಷ್ಟಿ ಇದೆಲ್ಲ ಪುಸ್ತಕದಲ್ಲಿ ನಾವು ಕೇಳ್ತೀವಷ್ಟೇ.
ಹಾಂ,
ಅದನ್ನು ಅನುಭವಕ್ಕೆ ಪಡ್ಕೊಂಡಾಗ ನಮ್ಮ ಜನ್ರೇಷನ್ಗೆ ಏನಾಗುತ್ತೆ ಗೊತ್ತಾ, ಇದೆಲ್ಲ ದೊಡ್ಡ ಏನು ಒಂದು ರೀತಿಯಾಗಿ ಏನೋ ಒಂದು ರೀತಿಯಾಗಿ ದೊಡ್ಡದಾದಂಥದ್ದು, ಇದೆಲ್ಲ ಸಿದ್ಧಿ ಹೇಗೆ ಸಾಧ್ಯ ಅಂತ ಅನ್ನಿಸ್ಬಿಡುತ್ತೆ. ನೀವು ಪಿ ಯು ಸಿಲೇ ಇದೆಲ್ಲ ಅನುಭವಕ್ಕೆ ಪಡ್ಕೊಂಡ್ರಲ್ಲ ನಿಜವಾಗ್ಲೂ.
ಅದು ಪೂರ್ವ ಪೂರ್ವಜನ್ಮದ್ದು ನಮಗೆ ಸುಕೃತನೇ ಇರ್ಬೋದು, ಅದೆಲ್ಲ ಬಂದು ನಮಗೆ ತಲುಪ್ತು ಅಷ್ಟೇ, ನಾವೇನು ಮಾಡೋಕ್ಕೋಗಿಲ್ಲ. ಬಟ್ ಆದರೆ ಅದನ್ನು ಗ್ರಹಿಸಿದ್ವಿ ಅಷ್ಟೇ.
ಹ್ಮ್.
ಸೊ ಯಾವಾಗ ನನಗೆ ಎಲ್ಲರನ್ನೂ ಒಂದೇ ಥರ ನೋಡೋಕೆ ನೋಡೋದು, ಆವಾಗ ನನಗೆ ಸೃಷ್ಟಿ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಯಿತು. ನಮ್ಮ ಜನ್ಮ ಯಾತಕ್ಕಿರೋದು, ದೇಹ ದೇಹ ಬೇರೆ ಅಷ್ಟೇ, ಎನರ್ಜಿ ಒಂದೇ, ನನ್ನೊಳಗೂ ನಿಮ್ಮೊಳಗಿರೋದು ಒಂದೇ.
ಹ್ಮ್. ಹ್ಮ್.
ಈ ಎನರ್ಜಿಯ ಮೂಲ ಏನು, ಈ ಸೋರ್ಸ್ ಆಫ್ ಎನರ್ಜಿ ಎಲ್ಲಿಂದ ಬರ್ತಾ ಇದೆ, ನಿಮಗೆ ಎಲ್ಲಿಂದ ಜೀವ ಅಂದ್ರೇನು, ಮನಸ್ಸಂದ್ರೇನು, ಇದರ ಡೆಪ್ತ್ ಏನು, ಈ ಎಮೋಷನ್ಸ್ ಎಲ್ಲಿಂದ ಬರ್ತಾ ಇದೆ, ಥಾಟ್ ಪ್ರೊಸೆಸ್ ಎಲ್ಲಿಂದ ಬರ್ತಾ ಇದೆ, ಈ ನಾವು ಯಾಕೆ ಹಿಂಗೆ ಇರೋದು, ಇದೆಲ್ಲವೂ ಕೂಡ ನನಗೆ ಪರಿಪೂರ್ಣವಾಗಿ ಅರ್ಥ ಆಗೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್. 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 ನನಗೆ ಇವಾಗ ನಿಮ್ಮ ಪ್ರಶ್ನೆಗಳೆಲ್ಲ ಮತ್ತು ನಿಮ್ಮ ಉತ್ತರಗಳೆಲ್ಲ ಕೇಳ್ತಾ ಇದ್ರೆ ನಾನೇನೊಂದು ಬೇರೆ ಒಂದು ಪ್ರವ ಪ್ರಪಂಚಕ್ಕೆ ಬಂದಿದ್ದೀನಿ, ನಾನು ಭೂಮಿ ಮೇಲೆ ಇದ್ದೀನಿ ಅಂತ ಅನ್ನಿಸ್ತಾ ಇದೆ ನಿಜವಾಗ್ಲೂ. ಇಷ್ಟು ದಿನ ಒಂದು ರೀತಿಯಾದ ಜಗತ್ತಲ್ಲಿ ನಾವಿದ್ದು ಎಲ್ಲ ಹೇ ಯಾಕೆ, ಏನು, ಯಾರು, ಹೇಗೆ ಅಂತ. ಇಲ್ಲಿಗೆ ಬಂದಾಗ ನೀವು ಯೋಚನಾ ಲಹರಿ ಬಗ್ಗೆ ಮಾತಾಡ್ತೀರಾ, ಮನುಷ್ಯನ ಶಕ್ತಿಯ ಮೂಲ ಅಂದ್ರೇನು ಅಂತ ಹೇಳ್ತಾ ಇದ್ದೀರಾ, ಮತ್ತು ಸೃಷ್ಟಿ ನಿಯಮ ಹೇಗಿದೆ ಅಂತ ಹೇಳ್ತೀರಾ, ಸಮಾನ, ಏನೇನು ಹೊಸ ಹೊಸ ವಿಷಯಗಳು.
ಎಲ್ಲ ನನಗೆ ಅನುಭವ ಆಗಿದ್ದು ನಾನು ಹೇಳ್ತಾ ಇದ್ದೀನಿ. ನಾನು ಬೇಸಿಕ್ಕಾಗಿ ಯಾವುದನ್ನು ಓದಿಲ್ಲ, ನಾನು ಯಾವುದು ಪುರಾಣ ಕಥೆಗಳನ್ನೇ ಓದಿಲ್ಲ, ಶಿವನ ಬಗ್ಗೆನೂ ಗೊತ್ತಿಲ್ಲ, ಬ್ರಹ್ಮನ ಬಗ್ಗೆನೂ ಗೊತ್ತಿಲ್ಲ, ವಿಷ್ಣು ಬಗ್ಗೆನೂ ಗೊತ್ತಿಲ್ಲ.
ಹ್ಮ್. ಹ್ಮ್.
ನನಗೆ ಗೊತ್ತಿರೋ ಅಂಥದ್ದು ಏನಂದ್ರೆ ನಾನು ಅದನ್ನಷ್ಟೇ ಹೇಳ್ತಾ ಇದ್ದೀನಿ, ನನ್ನ ಅನುಭವಕ್ಕೆ ಬಂದಿರೋದು.
ಹ್ಮ್.
ಸೊ ಈಗ ನನಗೆ ನನ್ನ ಆ ವಯಸ್ಸಿನಲ್ಲಿ ಇಷ್ಟು ಅನುಭವಗಳು ನನಗೆ ಆಗಕ್ಕೆ ಸ್ಟಾರ್ಟ್ ಆಯಿತು. ಅವೆಲ್ಲವೂ ಕೂಡ ನನ್ನೊಳಗೆ ದ್ವಂದ್ವವಾಗೇ ಇದ್ವು, ಅವು ಪರಿಪೂರ್ಣವಾಗಿರಲಿಲ್ಲ, ನನಗೆ ಅರ್ಥ ಆಗಿತ್ತಷ್ಟೇ.
ಹ್ಮ್. ಓಕೆ.
ಒಬ್ಬ ಮನುಷ್ಯನ ನೋಡಿದಾಗ ಆ ಥರ ಅರ್ಥಗಳೆಲ್ಲವೂ ಕೂಡ ಅನುಭವಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್.
ಸೊ ನಾನು ಈ ಕಾನ್ಫ್ಲಿಕ್ಟ್ ಇಟ್ಕೊಂಡು ಹಲವಾರು ಗುರುಗಳನ್ನು ಅಲ್ದಿದ್ದೀನಿ, ನನಗೆ ಈ ಥರ ಆಗ್ತಾಯಿದೆ ಅಂತ ನೋಡಿದ್ದೆ,
ಹ್ಮ್. ಈ ಮನಸ್ಥಿತಿಗಳನ್ನ ನಿಮ್ಮ ಮನೇಲಿ ತಂದೆ ತಾಯಿ ಮುಂದೆ ಪ್ರಸ್ತಾಪನೆ ಮಾಡಿದ್ರೆ ಅವ್ರೇನಂದ್ರು?
ಸುಮಾರು ಮಾಡಿದ್ದೀನಿ, ಮನೆಯೇ ಬಿಟ್ಟಿದ್ದೀನಿ ಅವಾಗ.
ಹೌದು.
ಓದೋ ವಯಸ್ಸಲ್ಲಿ ಮಗ ಮನೆ ಬಿಡೋದು ಅಂತ ಹೇಳಿದ್ರೆ ಅವ್ರಿಗೆ ಆತಂಕ ಸಹಜವಾಗಿಯೇ ಆಗುತ್ತೆ.
ಅಷ್ಟು ಇಂಟ್ರೆಸ್ಟಿಂಗಾಗಿ ಕ್ಲಾಸ್ ಅಟೆಂಡ್ ಮಾಡಿ ಈ ಕೊನೆಗೆ ಕ್ಲಾಸ್ ಯಾಕೆ ಮುಗೀತಪ್ಪ ಅನ್ನಿಸ್ಬಿಡ್ತು. ಈ ಪ್ರಪಂಚದಲ್ಲಿ ತುಂಬ ಖುಷಿಯಾಗಿರೋ ವ್ಯಕ್ತಿ ನಾನೇ ಅನಿಸುತ್ತೆ. ಯಾರೂ ಆಧ್ಯಾತ್ಮಿಕ ಓದ್ಕೊಳ್ಳೋ ಸನ್ಯಾಸಿಗಳಾಗಲ್ಲ, ಸನ್ಯಾಸಿ ಆಗೋದು ಅಷ್ಟು ಸುಲಭನೂ ಅಲ್ಲ. ನಾನು ಟು ಬಿ ಆನೆಸ್ಟ್ ಹೇಳಬೇಕು ಅಂದರೆ, ನಾನು ಬಿಸ್ನೆಸ್ ಶುರು ಮಾಡಿದ ಮೇಲೆ ನಾನು ಒಬ್ಬ ಡಯಾಬಿಟಿಕ್ ಪೇಷೆಂಟು. ತರ್ಟಿ ಟು ಇಯರ್ಸ್ಗೆ ನನಗೆ ಡಯಾಬಿಟಿಕ್ಸ್ ಬಂತು. ಡಯಾಬಿಟಿಸ್ ನೀವು ಯಾವ ಲೆವೆಲಿಗೆ ಇತ್ತು ಅಂದರೆ ತ್ರೀ ಟ್ವೆಂಟಿ ಫೋರ್ ಹಂಡ್ರೆಡ್ ರೇಂಜಲ್ಲಿತ್ತು. ನಾನು ಮೂರು ವರ್ಷ ಆಯಿತು ಒಂದು ಟ್ಯಾಬ್ಲೆಟ್ ನುಂಗಿಲ್ಲ, ಒಂದು ಇದನ್ನು ತೊಗೊಂಡಿಲ್ಲ. ನಾನು ಇವತ್ತು ನಾನು ರಿಪೋರ್ಟ್ ತೋರಿಸ್ತೇನೆ ನಿಮಗೆ, ನಾರ್ಮಲ್ ವ್ಯಕ್ತಿಗಿಂತ ನಾರ್ಮಲ್ ಆಗಿದೆ ನಂದು ಡಯಾಬಿಟಿಕ್ ಇದು.
ಏನಾದ್ರು ಫುಡ್ ಚೇಂಜ್ ಮಾಡಿ.